To my YouTube channel guys. Guys, running ಮಾಡಕ್ ನಡ್ದೀನಿ. ಇವತ್ತ 7 ಆಗ್ಯದ ಗೈಸ್ ಟೈಮ್. ಅಂದ್ರೆ ಬಿ ಈ ಚಳಿ ನಡುಗ್ಲತ್ತ ಪೂರಾ. ನೋಡ್ರಿ ಇದು, ಹಗಿ ನೋಡ್ರಿ ಇದು, ಪೂರಾ ನೀರಿಂದ ಆವಿ ಆಗಿ ಬಂದಿದೆ. ನಾನು ಚಳಿ ಆರ್ಸೋದು ಒಂದೇ ಚೀಸ್ ಅದ ಗೈಸ್ ಈಗ. ಮಂಜು ನೋಡ್ರಿ ಗೈಸ್, ಇನ್ನ ಪೂರಾ ಆಡ್ತದೆ ಒಂದು ಪೂರಾ. ಭಾಯ್ ಸಾಬ್. ಅಲ್ಲಿ ಬಿಸಿಲದ ಗೈಸ್, ಮಂಜು ಅದ ಅಲ್ಲಿನ. ಗೈಸ್, ಅಲ್ಲಿ ಕಬ್ಬು ಕಡಿಯೋದು ಕಾಣಲ್ಲ ತಸ್ಲಿಕ್ಕೆ ಇಲ್ಲಿ ಕಬ್ಬು ಹಚ್ಚಿಂದ ನೆಕ್ಸ್ಟ್ ಕಡ್ಯಾರ ಇಲ್ಲಿ. ಅದಕ್ಕೆ ಮುರ್ಕೊಂಡು ನಡ್ದೇವ್ರಿ ಗೈಸ್ ಈಗ ಮಸ್ತ್. ಮನೆ ಹೋಗೋಸರ ಮಸ್ತ್ ತಿನ್ಕೋತ ಹೋಗೋದು ಗೈಸ್, ರೀಲ್ಸ್ ನೋಡ್ಕೋತ. ಗೈಸ್, ಇದ್ರ ಮ್ಯಾಲಿನ ಗಾಡಿ ಹೊಡೆದಪ್ಲೆ ಕಾಣ್ದು ಪೂರಾ. ಬುಮ್ ಬುಮ್. ಕಟ್ಟಾರದ ಗೈಸ್ ಪೂರಾ ಹಾವಿನ ಪೂರಾ ಫಿಜಲಿ ಗಿಜಲಿ ಎಲ್ಲ ಹೋಗ್ಯಾವ.
ಸೊ ಗಾಯ್ಸ್, ಈಗ ತಮಾಷೆ ಇತ್ತು, ಟ್ಯಾಂಕ್ ಮಾಡಕ್ಕೆ ಹಚ್ಚಾರ ಗೈಸ್. ಇವತ್ತ ಇದು ನಮ್ಮ ಊರ್ದು ಹೈಬಾ ಸುಬಾನಿ ಗುಡ್ಡ ಅದ ಗೈಸ್. ಇದು ದೇವ್ರ ಗುಡಿ ಅದ. ನಾವು ಹೊಲಕ್ಕೆ ಹೋಗಿ ಹೊಲ್ದಾಗ ಟ್ರ್ಯಾಕ್ಟರ್ ತೊಳೆದು, ಟ್ರ್ಯಾಕ್ಟರ್ ಪೂಜೆ ಮಾಡಿ, ಮತ್ತೆಲ್ಲ ಹೊಲ್ದಾಗ ದೇವ್ರಿಗೆ ಹೊಡಿಬೇಕು ಗೈಸ್. ಗೈಸ್, ತೋರಿಸ್ತೇವೆ ಗೈಸ್, ನಮ್ಮ ಹೊಲ ಪೂಜೆ ಮಾಡೋದು. ಸೊ ಗಾಯ್ಸ್, ಇದು ರೋಡ ನೋಡೋದು ಎರಡು ಗಲೀಜಾಗೈತೆ ನೋಡ್ರಿ ಇದು. ಗೈಸ್, ಪೂರಾ ತೊಳ್ದು ಟೀ ಶರ್ಟ್ ಹಾಕೊಂಡಿನಿ ಗೈಸ್, ಅದು ಹಂಗೆ ಅಲ್ಲಿ ಎಲ್ಲ ಹಾಕೋ ತೊಳೆವೆ ಅಂತೇಳಿ. ಮಸ್ತ್ ಗೈಸ್, ಪೂರಾ ತೊಳೆದು ಪೂಜೆ ಮಾಡೋಣ ಗೈಸ್. ಪೂರಾ ತೊಳೆದ ಗೈಸ್ ಎಲ್ಲ ಹೋದ ಬಲ್ಲಿ. ಸೊ ಗಾಯ್ಸ್, ತೊಳೆದಾಯ್ತು ಗೈಸ್ ಫೈನಲಿ. ಈಗ ಗೈಸ್ ಪೂಜಾ ಮಾಡೋದು ಬಾಕಿ ಅದ ಗೈಸ್, ಖಾಲಿ ಪೂಜಾ. ಸೊ ಗಾಯ್ಸ್, ಪೂಜೆ ಎಲ್ಲ ಮುಗೀತು ಗೈಸ್, ಎಲ್ಲ ಟ್ಯಾಂಕ್ ಎಲ್ಲ ಹೊಡೆದಾಯ್ತು. ಗಾಯ್ಸ್, ಅಲ್ಲಿಂದ ಬಂದು ಸೀದಾ ಸೀದಾ ನೀರು ಹೊಡೆದೈತೆ ಗೈಸ್. ಇದ್ರಾಗ ಹೂವು ಬಿಡ್ಲತ್ತವ ಗೈಸ್ ಈಗ ಮತ್ತೆ. ನೋಡ್ರಿ ಗಾಯ್ಸ್, ಇದು ಚೀಕು ಕಾಯಿ. ಸೊ ಗಾಯ್ಸ್, ಇಲ್ಲಿ ಪೊಜುಲ್ ಕಾಸ್ಕೊತ ಕುಂತಿದ್ದೇವಲ್ಲ ಹೋಗಿ ಹಿಡಿದು. ಟೈಮ್ ಏಟಾಗ್ಯದ ಗೈಸ್ ಈಗ? ಇಲ್ಲಿ ನೋಡ್ರಿ ಗೈಸ್ ಈಗ. ಬಾಯ್ ನೋಡ್ರಿ, ಕಳ್ಳ, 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 ಕಳ್ಳ.
ಕಣ್ಣಿ.